Hi friends, welcome to my cooking blog. ಇವತ್ತು ಬೆಂಡೆಕಾಯಿ ಹುಳಿ, ಬೆಂಡೆಕಾಯಿ ಸಾಂಬಾರು ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ. ನೋಡಿ ಎಷ್ಟು ಡಿಲೀಷಿಯಸ್ ಆಗಿರುತ್ತೆ ಮುದ್ದೆಗೆ ಎಲ್ಲದಕ್ಕೂ ಕೂಡ. ಹಾಗೆ ನಾನು ಏರ್ ಫ್ರೈಯರಲ್ಲಿ ಹೇಗೆ ಬೆಂಡೆಕಾಯಿನ ಈಸಿಯಾಗಿ ಫ್ರೈ ಮಾಡ್ಬೋದು ಅಂತ ತೋರಿಸ್ಕೊಡ್ತೀನಿ. ಮೊದಲು ನಾವು ಬೆಂಡೆಕಾಯಿನ ಒಂದೊಂದು ಇಂಚಷ್ಟು ಉದ್ದ, ನಮಗೆ ಎಷ್ಟು ಉದ್ದ ಬೇಕೋ ಅಷ್ಟು, ನಾನಿಲ್ಲಿ 2 ಇಂಚಷ್ಟು ಉದ್ದ ಕಟ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ 1 ಸ್ಪೂನಷ್ಟು ಆಯಿಲನ್ನು ಹಾಕೋಬೇಕು ಏರ್ ಫ್ರೈ ಬ್ಯಾಸ್ಕೆಟಲ್ಲಿ. ಹಾಗೆ ಹಾಕ್ಕೊಂಡು 1 ಸ್ಪೂನ್ ಹಾಕ್ಕೊಂಡ್ರೆ ಸಾಕು ಎಣ್ಣೆ, ಇದಕ್ಕೇನು ಜಾಸ್ತಿ ಎಣ್ಣೆ ಇಡ್ಸಲ್ಲ. ಈ ಥರ ಕವರ್ ಮಾಡಿಟ್ಕೊಂಡು ನಮ್ಮದು ಪಿಜನ್ ಏರ್ ಫ್ರೈಯರು ತುಂಬ ಬೇಗನೆ ಫ್ರೈ ಆಗುತ್ತೆ. ನೋಡಿ, 185 ಮತ್ತು 200 ಡಿಗ್ರಿ ಟೆಂಪ್ರೇಚರ್ ಇರುತ್ತೆ. ನಾನು 200 ಸೆಲೆಕ್ಟ್ ಮಾಡಿದ್ದೀನಿ ಫಾರ್ 14 ಮಿನಿಟ್ಸಿಗೆ. ನೋಡಿ, 14 ಮಿನಿಟ್ಸಲ್ಲಿ ನಾವು ಅವಾಗವಾಗ ಒಂದು 2 ಸಲ ತೆಗೆದ್ಬಿಟ್ಟು ಅದನ್ನು ಒಂದ್ಸಲ ಮಿಕ್ಸ್ ಮಾಡಬೇಕು. ಅವಾಗ ಕೆಳಗಿರೋದೆಲ್ಲ ಮೇಲ್ಗಡೆ ಬರುತ್ತೆ, ಫುಲ್ ಫ್ರೈ ಆಗುತ್ತೆ. ಒಂದು ಸ್ವಲ್ಪನೂ ಲೋಳೆ ಇಲ್ದಲೇ ನಾವು ಈಸಿಯಾಗಿ ಫ್ರೈ ಮಾಡ್ಕೋಬೋದು. ನಮ್ಮ ಮಸಾಲೆಗೆ 2 ಈರುಳ್ಳಿ, 1 ಬೆಳ್ಳುಳ್ಳಿ, 1 ಟೊಮೆಟೊ, 1 ಸ್ಪೂನ್ ಅಥವಾ 1.5 ಸ್ಪೂನಷ್ಟು ಜೀರಿಗೆ. ಜೀರಿಗೆ ಹಾಕಿದಷ್ಟು ಸಾಂಬಾರು ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಸ್ವಲ್ಪ ನಿಂಬೆಹಣ್ಣು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋಬೇಕು. 2 ಸ್ಪೂನಷ್ಟು ನಾನು ಖಾರದ ಪುಡಿನ ತೊಗೊಂಡಿದ್ದೀನಿ. ನಿಮ್ಮ ಖಾರ ಎಷ್ಟು ಟೇಸ್ಟ್ ಇರುತ್ತೋ ಅಷ್ಟು ನೀವು ಹಾಕೋಬೋದು. ಅಥವಾ ಒಂದೊಂದು ಖಾರದ ಪುಡಿ ತುಂಬ ಖಾರ ಇರುತ್ತೆ, ಒಂದೊಂದು ಸ್ವಲ್ಪ ಸಪ್ಪೆ ಇರುತ್ತೆ, ಮೀಡಿಯಮ್ ಇರುತ್ತೆ. ಅದನ್ನು ನೋಡ್ಕೊಂಬಿಟ್ಟು ಹಾಕಿ ನಿಮ್ಮನೆ ಖಾರಕ್ಕೆ ಸರಿಯಾಗಿ. ಅಂದರೆ ಈ ಬೆಂಡೆಕಾಯಿ ಹುಳಿ ಯಾವಾಗಲೂ ಉಪ್ಪು ಹುಳಿ ಖಾರ ಸ್ವಲ್ಪ ಮುಂದೆ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ನಾನು ಇದಕ್ಕೆ 2 ಸ್ಪೂನ್ ಖಾರದ ಪುಡಿಗೆ 1.5 ಸ್ಪೂನಷ್ಟು ಧನಿಯಾ ಪೌಡರ್ ತೊಗೊಂಡಿದ್ದೀನಿ. ಸಾಂಬಾರು ಪುಡಿನೂ ಹಾಕೊಳ್ಳೋರು ಹಾಕೋತಾರೆ, ಬಟ್ ಧನಿಯಾ ಪುಡಿ ಹಾಕೊಳ್ಳೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಹಾಗೆ ಒಂದು ಬೌಲಷ್ಟು ತೆಂಗಿನಕಾಯಿ ತೊಗೋಬೇಕು. ಇದಕ್ಕೆ ಸ್ವಲ್ಪ ತೆಂಗಿನಕಾಯಿ ಸ್ವಲ್ಪ ಜಾಸ್ತಿನೇ ತೊಗೋತೀವಿ, ಯಾಕಂದರೆ ಸಾಂಬಾರು ಚೆನ್ನಾಗಿ ತಿಕ್ಕಾಗಿ ಬರುತ್ತೆ ಅಂತ. ಅದನ್ನೆಲ್ಲ ಮಿಕ್ಸಿ ಮಾಡಿಕೊಂಡು ಒಂದು ಪಾತ್ರೆಗೆ ಒಂದು 2 ಸ್ಪೂನಷ್ಟು ಆಯಿಲ್ ಹಾಕ್ಕೊಳ್ಬೇಕು. ಆಯಿಲ್ ಹಾಕಿದ್ಮೇಲೆ ಅದು ಸ್ವಲ್ಪ ಬಿಸಿ ಆದಮೇಲೆ 1 ಸ್ಪೂನಷ್ಟು ಸಾಸಿವೆ, ಹಾಗೆ 1 ಸ್ಪೂನಷ್ಟು ಜೀರಿಗೆ ಹಾಕಬೇಕು. ಒಂದು ಅರ್ಧ ಸ್ಪೂನಷ್ಟು ನಾನು ಮೆಂತ್ಯ ತೊಗೋತೀನಿ. ಮೆಂತ್ಯ ಹಾಕಲೇಬೇಕು, ಆವಾಗ ಟೇಸ್ಟ್ ಚೆನ್ನಾಗಿರುತ್ತೆ. ಜೀರಿಗೆ ಸಾಸಿವೆ ಎಲ್ಲ ಅದು ಪಟಪಟ ಅಂತ ಸಿಡಿಯೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಮೆಂತ್ಯ ಹಾಕಿ, ಮೆಂತ್ಯ ಹಾಕಿದ್ಮೇಲೆ ಒಗ್ಗರಣೆಗೆ ಸ್ವಲ್ಪ ದಪ್ಪ ದಪ್ಪದಾಗಿ ಒಂದು ಈರುಳ್ಳಿ, ಕರ್ಬೇವಿನ ಸೊಪ್ಪು ಹಾಕಿ ಅದು ಸ್ವಲ್ಪ ಫ್ರೈ ಆದಮೇಲೆ, ತುಂಬಾ ಕೂಡ ಫ್ರೈ ಆಗೋ ಅವಶ್ಯಕತೆ ಇರಲ್ಲ ಈರುಳ್ಳಿ. ರುಬ್ಬಿರೋ ಅಂಥ ಮಸಾಲೆ ಹಾಕ್ಬಿಟ್ಟು ಅದು ಜಾರಲ್ಲಿರೋ ನೀರನ್ನೆಲ್ಲ ತೊಳೆದು ಖಾರ ಹಾಕಿ, ನಿಮಗೆ ಸಾಂಬಾರು ಯಾವ ಕನ್ಸಿಸ್ಟೆನ್ಸಿ ಬೇಕೋ ಅಷ್ಟು ನೀವು ಮಸಾಲೆ ಕುದ್ಮೇಲೆ ನೀರು ಹಾಕ್ಕೊಂಡು ಅದನ್ನು ನೀಟಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೆ ಎಷ್ಟು ತೆಳುಗೆ ಬೇಕು ಸಾಂಬಾರು ನೋಡ್ಕೊಂಬಿಟ್ಟು ನೀರು ಹಾಕ್ಕೊಳ್ಳಿ. ತುಂಬಾ ತೆಳು ಮಾಡ್ಕೊಳ್ಳಿ, ತುಂಬಾ ಗಟ್ಟಿ ಇದ್ರೂ ಚೆನ್ನಾಗಿರಲ್ಲ. ನೋಡಿ ನೋಡಿ ಸ್ವಲ್ಪ ಸ್ವಲ್ಪನೇ ನೀವು ನೀರನ್ನು ಹಾಕೋಬೇಕು. 1 ಸ್ಪೂನಷ್ಟು ಉಪ್ಪು ಹಾಕ್ತೀನಿ. ನಾವು ಹುಣಸೆಹಣ್ಣು ರುಬ್ಬಕ್ಕೆ ಹಾಕ್ಕೊಂಡಿಲ್ಲ ಅಂದರೆ ಹುಣಸೆಹಣ್ಣನ್ನು ನೆನೆಸ್ಬಿಟ್ಟು ಇಟ್ಬಿಟ್ಟು ಕೂಡ ನೀವು ಅದ್ರದ್ದು ರಸನ ಹಾಕ್ಬೋದು. ನಾನಿಲ್ಲಿ ಮಸಾಲೆ ಜೊತೆಗೆ ರುಬ್ಕೊಂಡ್ರೆ ಅದು ಚೆನ್ನಾಗಿರುತ್ತೆ ಅಂತ ನಾನು ಹಂಗೆ ಮಾಡಿಕೊಂಡೆ. ಅದು ಫುಲ್ ಮಸಾಲೆಗೆ ಉಪ್ಪೆಲ್ಲ ಹಾಕಿ ನೀವು ಒಂದ್ಸಲ ಉಪ್ಪು ಹುಳಿ ಖಾರ ಎಲ್ಲ ಟೇಸ್ಟ್ ನೋಡಿ ಬೇಕಿದ್ರೆ ಮತ್ತೆ ಅದಕ್ಕೆ ಹಾಕೋಬೋದು. ನೀರನ್ನು ಹಾಕ್ಬಿಟ್ಟು ಸಾಂಬಾರನ್ನ ನೀವೊಂದು ಸೆಟ್ ಮಾಡ್ಕೋಬೇಕು ಕನ್ಸಿಸ್ಟೆನ್ಸಿನ. ಅದೆಲ್ಲ ಆದಮೇಲೆ ಸ್ವಲ್ಪ ಕುದಿ ಬಂದಮೇಲೆ ನಾವು ಫ್ರೈ ಮಾಡಿಟ್ಟಿರೋಂಥ ಬೆಂಡೆಕಾಯಿನ ಹಾಕಿದ್ರೆ ಆಗೋಯ್ತು. ಮಿನಿಮಮ್ ಅಂದರೆ ಬೆಂಡೆಕಾಯಿ ಹುರಿದಿಟ್ಕೊಂಡ್ರೆ ನಿಮಗೆ ಒಂದು ಕಾಲು ಗಂಟೆ ಒಳಗಡೆ ಸಾಂಬಾರು ರೆಡಿ ಆಗುತ್ತೆ. ಚಟ್ಪಟ್ ಅಂತ ಮಾಡ್ಕೋಬೋದು ಮತ್ತು ಹುಳುಳಿಯಾಗಿ ತುಂಬ ಚೆನ್ನಾಗಿರುತ್ತೆ. ನಾನೊಂದು ಚೂರು ಬೆಲ್ಲ ಹಾಕ್ತೀನಿ, ಯಾಕಂದರೆ ಯಾವುದೇ ಹುಳಿ ಸಾರಿಗಾಗಲಿ ಹುಳಿ ತಿಂಡಿಗಳಿಗಾಗಲಿ ಒಂದು ಸ್ವಲ್ಪ ಬೆಲ್ಲ ಹಾಕೋದ್ರಿಂದ ಅದು ತುಂಬಾ ಟೇಸ್ಟ್ ಎನ್ಹ್ಯಾನ್ಸ್ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಬೆಂಡೆಕಾಯಿ ಬೇಯೋವರೆಗೂ ಬೇಯಿಸ್ಕೊಳ್ಳಿ, ತುಂಬಾ ಬೆಂಡೆಕಾಯಿ ಬೇಯಬಾರ್ದು. ಒಂದೆರಡು ಕುದಿ ಬೆಂದ ತಕ್ಷಣವೇ ನೀವು ಆಫ್ ಮಾಡಿ. ಬಿಸಿ ಬಿಸಿ ಮುದ್ದೆಗೂ ಕೂಡ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ಸಾಂಬಾರು ಹಾಕ್ಕೊಂಡು ಈ ಚಳಿಗೆ ಊಟ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. Thank you and subscribe for more recipes.